Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೊಟ್ಟ ಮೊದಲನೇ ಬಾರಿಗೆ ಈ ಲೋಕಸಭಾ ಚುನಾವಣೆಯಲ್ಲಿ ಜಿಲ್ಲೆಯಲ್ಲೇ ಅತ್ಯಂತ ಮತಗಳನ್ನು ಕೊಟ್ಟು ಈ ಒಂದು ಮಲ್ಲೇಶ್ ಬಾಬು ಅವರ ಅಭೂತಪೂರ್ವ ವಿಜಯದಲ್ಲಿ ಅತ್ಯಂತ ಅಧಿಕವಾಗಿ ಮತಗಳನ್ನು ಕೊಟ್ಟು ಗೆಲ್ಲಿಸಿದಂಥ ಮುಳಬಾಗಿಲು ತಾಲೂಕು ಜನತೆಗೆ ಹಾಗೂ ಮುಳಬಾಗಿಲು ನಗರದ ಎಲ್ಲ ನನ್ನ ಯುವಕ ಮಿತ್ರರಿಗೂ ಎಲ್ರಿಗೂ ಧನ್ಯವಾದಗಳು ತಿಳಿಸಲು ಬಯಸ್ತೀನಿ. ಮುಳಬಾಗಿಲು ತಾಲೂಕು ಮೊದಲಿನಿಂದನೂ ಸೆಂಟ್ರಲ್ ಲೋಕಸಭಾ ಚುನಾವಣೆ ಬಂದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು bjp ಆಗಲಿ, bjp ಮಿತ್ರ ಪಕ್ಷಗಳಿಗಾಗಲಿ ಒಂದು ಎಲ್ಲ ಎಲ್ಲ ಚುನಾವಣೆಗಳು ಬಹುಮತನೇ ಸಿಕ್ಕಿದೆ. ಈ ಸಲ ಇವರು ಗ್ಯಾರಂಟಿಗಳನ್ನ ತಂದು ನಾವು ಬಹುಮತ ಪಡೀಲೇಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ರು. ಅಲ್ಲೂ ಎಲ್ಲ ಪ್ರಜ್ಞಾವಂತ ಜನರೂ ಮಲ್ಲೇಶ್ ಬಾಬು ಅವರ ಒಳ್ಳೆತನ ಹಾಗೂ ಇಲ್ಲಿ ನಮ್ಮ ಸಮೃದ್ಧಿ ಮಂಜುವರು ಶಾಸಕರು ಏನಿದ್ದಾರೋ ಅವರ ಒಂದು ಜನ ಜನರಿಗೆ ಯಾವ ಥರ ಸ್ಪಂದಿಸ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು, ಹಾಗೂ ನಮ್ಮ ಮುಳಬಾಗಿಲು ತಾಲೂಕು jds ಪಕ್ಷದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಇವರೆಲ್ಲರೂ ಡೈಲಿ ನಮ್ಮ ನಾಯಕರು ಎಲ್ಲರೂ ಸೇರಿ ಪ್ರತಿ ದಿನಾನೂ ಮಲ್ಲೇಶ್ ಬಾಬು ಅವರ ಗೆಲುವಿಗಾಗಿ ಶ್ರಮಿಸಿದ್ದಾರೆ. ಹಾಗೂ ನಮ್ಮ ಎಲ್ಲ ತಾಯಂದಿರು ಬೂತುಗಳ ಹತ್ರ ಆ ಬಿಸಿಲಲ್ಲೂ ಬಂದು ಮತದಾನ ಮಾಡಿದ್ದಾರೆ. ಆ ಮತದಾನ ಫಲನೇ ಈ ಒಂದು ಏನು ನಲ್ವತ್ತು ಸಾವಿರ ಹತ್ರ ಹತ್ರ ನಲ್ವತ್ತು ಸಾವಿರ ಬಹುಮತ ಬಂದಿದೆಯೋ ಆ ಬಹುಮತ ಬರಲು ಕಾರಣ. ಮೋದಿ ಸರ್ಕಾರ ಇನ್ನು ಅವರೇನೋ ಚಾರ್ ಸೌ ಪಾರ್ ಅಂತ ಹೇಳ್ತಾಯಿದ್ರು, ಅದು ರೀಚ್ ಆಗೋಕ್ಕಾಗಲಿಲ್ಲ. ನಾನಾ ಕಾರಣಗಳಿದೆ ಅದಕ್ಕೆ. ಎಲ್ಲರೂ ಈ ಒಂದು ಈ ನಿಜ ಅನ್ನೋದು ನಿದ್ದೆ ಹೇಳೋಕ್ಕೋಸ್ಕರನೇ ಸುಳ್ಳು ಅನ್ನೋದು ಊರು ಸುತ್ಕೊಂಡ್ಬಂದ್ಬಿಡ್ತದೆ ಅನ್ನೋದು. ಈ ಸಂವಿಧಾನ ತಿದ್ದುಪಡಿ ಮಾಡಿಬಿಡ್ತಾರೆ, ಈ ಒಂದು ಮೈನಾರಿಟಿನ ವೋಟ್ ಬ್ಯಾಂಕ್ ಆಗಿ ಮಾಡಿಕೊಂಡು ಆ ಒಂದು ಇದರಲ್ಲೇ ಈ ಒಂದು ಈ ಸಲ ಚುನಾವಣೆ ನಡೆದಿರೋದೇ ಅದ್ರ ಮೇಲೆ, ಜಾತಿಗಳ ಆಧಾರ ಮೇಲೆ. ನಾವು ಜಾತ್ಯತೀತ ಅಂತ ಹೇಳ್ಕೊಳ್ತಾರೆ, ಜಾತಿಗಳ ಆಧಾರ ಮೇಲೇ ಚುನಾವಣೆ ಮಾಡ್ತಾರೆ. ಈ ಯು ಪಿ ಆಗಲಿ, ಮಹಾರಾಷ್ಟ್ರ ಆಗಲಿ, ಕೆಲವು ರಾಜಸ್ಥಾನ ಆಗಲಿ, ಏನು bjp ಲಾಸ್ ಆಗಿದೆಯೋ ಅದು ಈ ಒಂದು ಸುಳ್ಳು ಹೇಳಿಕೆಗಳಿಂದ. ಮುಂದಿನ ದಿನಗಳಲ್ಲಿ ಜನರಿಗೇನೋ ಗೊತ್ತಾಗ್ತದೆ. ಎರಡು ಸೀಟು ಇದ್ದಿದ್ದ bjp ಪಕ್ಷ ಇವತ್ತು ಇನ್ನೂರ ನಲವತ್ತಕ್ಕೆ ತಲುಪಿದೆ.
ಲಾಸ್ಟ್ ಟೈಮ್ ಮುನ್ನೂರ ಮೂರು ಬಂದಿತ್ತು, ಈ ಸಲ ಇನ್ನೂರ ನಲ್ವತ್ತು.
ಸರ್, ಮೂರನೇ ಅವಧಿ ಯಾವುದು?
ಮೂರನೇ ಅವಧಿಗೆ ಎಲ್ಲ ಆಂಟಿ ಇನ್ಕಮಿಂಗ್ಸ್ಗಳನ್ನು ದಾಟ್ಕೊಂಡು ಇಲ್ಲಿವರೆಗೂ ಬಂದಿದೆ. ಇನ್ನು ಮುಂದೆ ಇವಾಗ ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಒಳ್ಳೆಯ ಬಹುಮತ ಬಂದು ಚಂದ್ರಬಾಬು ನಾಯ್ಡು ಅವರು ಏನು ಎನ್ ಡಿ ಎ ಪಕ್ಷದಲ್ಲಿ ಕೀ ರೋಲು ಅವರು ಅವರಿದ್ದಾರೆ. ಹಾಗೆ ಪವನ್ ಕಲ್ಯಾಣ್ ಅವರ ಎರಡು ಕ್ಷೇತ್ರ ಕಂಟೆಸ್ಟ್ ಮಾಡಿದರು, ಎರಡೂ ಗೆದ್ದಿದ್ದಾರೆ. ಅದರಲ್ಲೂ ಅವರೆಲ್ಲ ನಾಯಕತ್ವ ವಹಿಸಿ ಅಲ್ಲಿ ನಿನ್ನೆನೇ ಅವರು ಎನ್ ಡಿ ಎಗೆ ಬಹುಮತ ನೀಡಿ ಏನೋ ಎಂಟನೇ ತಾರೀಕು ಏನೋ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾಯಿದ್ದಾರೆ.
ಸರ್, ಮುಳಬಾಗಲ್ ತಾಲೂಕಿನಲ್ಲಿ ನಿಮ್ಮ ನಿರೀಕ್ಷೆ ಒಂದಿತ್ತು, ಅಲ್ಪಸಂಖ್ಯಾತರಿರ್ಬೋದು, ಮುಸ್ಲಿಂ ಸಮುದಾಯದವರು ಹೆಚ್ಚಿಗೆ ಜೆ ಡಿ ಎಸ್ ಪಕ್ಷಕ್ಕೆ ವೋಟ್ ಬಂದಿಲ್ಲ.
ಹೆಚ್ಚಿಗೆ ಅಲ್ಲ, ಅವರು ಜೆ ಡಿ ಎಸ್ ಪಕ್ಷಕ್ಕೆ ಮತನೇ ನೀಡಿಲ್ಲ, ಅವ್ರಿಗೆ ಬಿ ಜೆ ಪಿ ಜೊತೆ ಇದ್ದಾರೆ ಅಂತೇಳ್ಬಿಟ್ಟು ಅವ್ರಿಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ಬೇಕು, ಅವರು ತಿಳ್ಕೊಬೇಕಾಗ್ತದೆ. ಅವರಲ್ಲಿ ಒಂದು ಮನೋಭಾವ ಇದೆ. ಯಾವ ಇವಾಗ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿಯವರು ಸರ್ಕಾರ ಇದೆ, ಹತ್ತು ವರ್ಷಗಳಲ್ಲಿ ಯಾವುದೇ ಒಂದು ಗಲಭೆಗಳಿಲ್ಲ, ಯಾವುದೇ ಒಂದು ಎಲ್ಲೇ ಆಗಲಿ ಕೋಮು ಗಲಭೆಗಳಿಲ್ಲ. ಇವ್ರನ್ನ ಅವರು ಮೂರ್ಖರನ್ನಾಗಿ ಮಾಡಿ ಇದು ಮಾಡ್ತಾಯಿದ್ದಾರೆ. ಇವಾಗ congress ಅವ್ರನ್ನ ಬಿಟ್ಟರೆ ಅವ್ರ ಹತ್ರ ಯಾರೂ ಇಲ್ಲ. congress ಪಕ್ಷದವ್ರು ಅವ್ರನ್ನ ಅವರು ಎಲ್ಲೋದ್ರೂ ನಮಗೆ ಓಟ್ ಹಾಕ್ತಾರೆ ಅನ್ನೋದೊಂದು ಭಾವನೆ ಇದೆ. ಈ ಸಲನೂ ಅದೇ ಥರ ಏನು ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದರು, ಅದಕ್ಕಿಂತ ವರ್ಸ್ಟಾಗೆ ಮಾಡಿದ್ದಾರೆ. ಎಲ್ಲ ಒಂದು ಸಾವಿರ ಓಟು congress ಗಿದ್ದರೆ ಐದು ಓಟು ಹತ್ತು ಓಟು ಮಲ್ಲೇಶ್ ಬಾಬು ಅವ್ರಿಗಿತ್ತು. ಮಲ್ಲೇಶ್ ಬಾಬು ಅವರು ಪಾಪ ಎರಡು ಸಲ ಬಂಗಾರಪೇಟೆಯಲ್ಲಿ ಹತ್ತತ್ರ ಬಂದು ಸೋತಿದ್ರು. ಅವ್ರ ತಾಯಿಯವರು ಮೂರು ಸಲ ಜಿಲ್ಲಾ ಪರಿಷತ್ತು ಸದಸ್ಯರಾಗಿ, ಎರಡು ಸಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ವ್ಯಕ್ತಿ. ಅವರು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಗೆ ಒಳ್ಳೆ ಅಭಿವೃದ್ಧಿ ಕೆಲಸಗಳು ಹಾಗೂ ಯುವಕರಿಗೆ ಒಂದು ಏನು ಹಳ್ಳಿಗಳಿಂದ ನಮ್ಮ ಬೆಂಗಳೂರಿಗಾಗಲಿ ಅಲ್ಲಿ ಎಲ್ಲ ಕಡೆನೂ ಹೋಗ್ದಿರ ಇಲ್ಲೇ ಒಂದು ಸೆಂಟ್ರಲ್ ನಮ್ಮ ಗೋರ್ಮೆಂಟಿಂದ ಒಂದು ಕಾರ್ಖಾನೆಗಳಾಗಲಿ ಒಂದು ಹ್ಯಾಂಡ್ಲೂಮ್ಸ್ ಆಗಲಿ ಅಂಥದ್ದೆಲ್ಲನೂ ತಗೊಂಬಂದು ಅವ್ರಿಗೆ ಮತ್ತು ನಮ್ಮ ಯುವಕ ಮಿತ್ರರಿಗೆಲ್ಲನೂ ಇಲ್ಲೇ ಕೆಲಸ ಕೊಡ್ಸೋಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳ್ಬಿಟ್ಟು ನಾವು ಕೋರ್ತೀವಿ.
ಅದೇ ರೀತಿ ಹೆಚ್ಚಿನ ಮತ ಬ ಗಳಿಸಿದ್ದಾರೆ ನೀವೆಲ್ಲ ಹೋರಾಡಿದ್ದಕ್ಕೆ, ಪ್ರಚಾರದ ಒಂದು ಇದರಲ್ಲಿದ್ದಕ್ಕೆ. ಮುಳಬಾಗಲ್ ಜನತೆಗೆ ಏನು ಹೇಳ್ತೀರಾ?
ಮುಳಬಾಗಿಲು ಜನತೆ ನಮ್ಮ ಇದರಲ್ಲಿ ನಾಲ್ಕು ಸಾವಿರ ಲೀಡ್ ಬಂದಿದೆ ಮುಳಬಾಗಿಲು ಟೌನಲ್ಲಿ. ಲಾಸ್ಟ್ ಟೈಮು ಎಂಟುನೂರು ಓಟು ಸಮೃದ್ಧಿ ಮಂಜು ಅವ್ರಿಗೆ ಲಾಸ್ ಆಗಿತ್ತು, ಅದು ಈ ಸಲ ಜಾಸ್ತಿ ಆಗಿದೆ. ಇನ್ನು ನೆಕ್ಸ್ಟ್ ಎಲೆಕ್ಷನಲ್ಲೂ ನೋಡೋಣ, ನಮ್ಮ ಮೈನಾರಿಟಿ ಸೋದರರು ಎಲ್ಲರೂ ಇದು ವಾಸ್ತವಾಂಶ ತಿಳ್ಕೊಂಡು ನಮ್ಮ ಜೊತೆ ಬರೋಕ್ಕೆ ಎಲ್ಲ ಪ್ರಯತ್ನ ಪಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ನೋಡೋಣ. ನೆಕ್ಸ್ಟ್ ಎಲೆಕ್ಷನ್ ಅವ್ರನ್ನೆಲ್ಲನೂ ಇನ್ನೂ ಒಂದು ಸಮಯ ಎಲ್ಲರೂ ಕರೆಸಿ ಮಾತಾಡಿ ಎಲ್ಲರೂ ಎನ್ ಡಿ ಎಲ್ಲೇ ಭಾಗಿಯಾಗೋಕ್ಕೆ ಕೇಳಿ ಎಲ್ಲರೂ ಪ್ರಯತ್ನ ಪಡೋಣ ಅಂತ.
ಮತ್ತು ಈಗ ಮೈತ್ರಿಯಿಂದ ತುಂಬ ಅನುಕೂಲ ಆಗಿದೆ.
ಮೈತ್ರಿಯಿಂದ ಅನುಕೂಲನೇ ಆಗಿರೋ, ರಾಜ್ಯದಲ್ಲೇ ಅನುಕೂಲ ಆಗಿದೆ. ಇಲ್ಲ ಅಂದರೆ ಇವರು ಸರ್ಕಾರ ಇಟ್ಕೊಂಡು ಇಷ್ಟೊಂದು ಕೋಟಿಗಳನ್ನ ಅಲ್ಲೇ ಸುರಿದು ಎಲ್ಲ ಈ ಮಿನಿಸ್ಟ್ರ್ ಮಕ್ಕಳನ್ನೇ ಚುನಾವಣೆಗೆ ನಿಲ್ಲಿಸಿ, ಮಿನಿಸ್ಟ್ರ್ ಧರ್ಮಪತ್ನಿಯವ್ರನ್ನ ಅವ್ರನ್ನೆಲ್ಲನೂ ನಿಲ್ಲಿಸಿ ಎಲೆಕ್ಷನ್ ಮಾಡಿರೋದು. ಅವರೇನು ಸಾಧಾರಣ ಎಲೆಕ್ಷನ್ ಮಾಡಿಲ್ಲ. ಅಲ್ಲಿ ಸಿಟಿಯಲ್ಲಿ ಪಿ ಸಿ ಮೋಹನ್ ಸಾಹೇಬ್ರಿಗೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರಕ್ಕೂ ಬಂದಿದೆ ಅಲ್ಲಿ. ಅಲ್ಲೂ ಈ ಜಾತಿ ರಾಜಕಾರಣನೇ ಮಾಡಿರೋದು ಇವರು. ಅಲ್ಲಿ ನಮ್ಮ ಪಿ ಸಿ ಮೋಹನ್ ಸೋತೆ ಹೋದರು ಅಂತ ಹೇಳ್ಬಿಟ್ಟು ಇದಾಯಿತು. ಅಲ್ಲಿಗೂ ದೇವ್ರ ದಯದಿಂದ ಗೆದ್ಕೊಂಬಂದಿದ್ದಾರೆ.
ಸರ್, ಅದೇ ರೀತಿ ಈ ರಾಜ್ಯದ ಪ್ರಮುಖ ವ್ಯಕ್ತಿ ಅಂತ ಹೇಳ್ಬೋದು ಉಪಮುಖ್ಯಮಂತ್ರಿಯ ತಮ್ಮ ಡಾಕ್ಟರ್ ಮಂಜುನಾಥ್ ಅವ್ರ ಮೇಲೆ, ಅವರು ಡಾಕ್ಟರ್ ಮಂಜುನಾಥ್ ಅವರು ಅವ್ರ ಮೇಲೆ ಸ್ಪರ್ಧೆ ಮಾಡಿದರು.
ಹಾಂ,
ಅವ್ರ ಮೇಲೆ ಗೆಲ್ಲಲ್ಲ ಅಂತ ಸುಮಾರು ಸಲ ಇದು ಮಾಡಿದ್ರು. ಆದ್ರೂ ಒಬ್ಬ ರಿಟೈರ್ಡ್ ಡಾಕ್ಟ್ರು
ಡಾಕ್ಟ್ರು ಅಂದರೆ ಅವರು ಅವರು ಜನರನ್ನ ಹೃದಯ ಗೆದ್ದಿದ್ದಾರೆ.
ಅವ್ರು ಮಾಡಿದ ಸೇವೆ.
ಅವರು ಚುನಾವಣೆ ಗೆದ್ದಿರೋದಲ್ಲ, ಚುನಾವಣೆಗೆ ಮೊದಲೇ ಜನರು ಹೃದಯ ಗೆದ್ದಿದ್ರು. ಅಂಥ ವ್ಯಕ್ತಿ ನಮಗೆ ವಿರಳ ಸಿಗೋದು, ಅಂಥ ವ್ಯಕ್ತಿ ರಾಜಕೀಯಕ್ಕೆ ಬಂದಿರೋದೇ ವಿರಳ. ಅವರು ರಾಜಕೀಯಕ್ಕೆ ಬಂದು ಒಪ್ಕೊಂಡು ರಾಜಕೀಯಕ್ಕೆ ಬಂದಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯ ಹಾಗೂ ಇವಾಗ N D A B J P ಪಕ್ಷದಲ್ಲಿರೋದ್ರಿಂದ ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಸಿಗ್ತದೆ ಅಲ್ಲಿ ಅಂತ ಹೇಳ್ಬಿಟ್ಟು ನಾನು ಬಯಸ್ತೀನಿ.
ಅದೇ ರೀತಿ ಕೊನೆಯದಾಗಿ ಕುಮಾರಸ್ವಾಮಿ ಅವರು ಅತಿ ಹೆಚ್ಚು ಬಹುಮತದಿಂದ ಗೆದ್ದಿದ್ದಾರೆ. ಈಗ ಕೇಂದ್ರದ ಮಂತ್ರಿ ಆಗುವ ಚಾನ್ಸಸ್ ಕೂಡ ಇದೆ. ನೀವೇನು ಹೇಳ್ತೀರಾ ಸರ್ ಅವರಿಗೆ?
ಕುಮಾರಣ್ಣ ಅವರು ಅಲ್ಲಿ ನಾಮಿನೇಷನ್ ಹಾಕಿದ್ದ ದಿನನೇ ಅವ್ರು ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರತಿಸ್ಪರ್ಧಿ ಕೂಡ ಗೊತ್ತು, ನಾನು ಗೆಲ್ಲಕ್ಕಾಗಲ್ಲ ಕುಮಾರಣ್ಣ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು. ಮಂಡ್ಯ ಜಿಲ್ಲೆ ಅದು ಏನಿದ್ರು J D S ಭದ್ರಕೋಟೆ. ಲಾಸ್ಟ್ ಟೈಮು ಹತ್ರ ಹತ್ರದಲ್ಲಿ B J P J D S vote split ಆಗಿ ಅಲ್ಲಿ ಗೆದ್ದಿರೋದು Congress ಅಷ್ಟೇ. ಕುಮಾರಣ್ಣ ಅವರು ಒಳ್ಳೆ ಸ್ಥಾನ ಸಿಗ್ತದೆ, ಮೋದಿ ಅವ್ರ ಹತ್ರನೂ ಅವ್ರಿಗೆ ಒಳ್ಳೆ ಅವರು ಇರಲೇಬೇಕು ಎನ್ ಡಿ ಎದಲ್ಲಿ ಅಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡ್ಕೊಂಡಿದ್ದು. ದುರದೃಷ್ಟ ಘಟನೆ ನಡಿಬಾರ್ದಾಗಿತ್ತು ಹಾಸನದಲ್ಲಿ, ಇಲ್ಲಾಂದರೆ ಆ ಸೀಟನ್ನು ನಮ್ಮ ಹತ್ತತ್ರ ಸೋತಿದೆ, ಆ ಸೀಟನ್ನು ನಾವೇ ಗೆಲ್ತಾ ಇದ್ವಿ ಬೇರೆ ಕ್ಯಾಂಡಿಡೇಟ್ ಆಗಿದ್ರು.
I N D A ಬಂದ್ಬಿಟ್ಟು ಸರ್ಕಾರ ರಚನೆ ಮಾಡೋಕ್ಕೆ ಉತ್ಸಾಹದಿಂದ ಇದ್ದಾರೆ.
ಅವರು ಇಲ್ಲ, ನೆನ್ನೆನೇ ಕಳ್ಕೊಂಡ್ಬಿಟ್ರು ಅವರು ವಿಶ್ವಾಸ. ಇವರು ಯಾವಾಗ ನಿತೀಶ್ ಕುಮಾರ್ ಅವರು ಚಂದ್ರಬಾಬು ನಾಯ್ಡು ಸಾಹೇಬರು ಯಾವಾಗ ಎನ್ ಡಿ ಎಗೆ ಪತ್ರ ಕೊಟ್ಟರೋ ಆವಾಗ ಅವರು ವಿಶ್ವಾಸ ಕಳ್ಕೊಂಡ್ರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.